ಇದು ಜಗತ್ತಿನ ಮೊಟ್ಟ ಮೊದಲ ಟ್ರ್ಯಾಕ್ಟರ್ ಆಗಿದ್ದು, ಇದನ್ನು USA ಯಲ್ಲಿ ತಯಾರಿಸಲಾಯಿತು. ನಂತರ ಸ್ವಲ್ಪ ಸಮೃದ್ಧಿಯಾಗಿ ಬೆಳೆಯಿತು. ಈ ಟ್ರ್ಯಾಕ್ಟರ್ ಅನ್ನು ನೋಡಿ ಇಂಗ್ಲೆಂಡಿನವರು ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿನ ತಂತ್ರಜ್ಞಾನಗಳನ್ನು ಬಳಸಿ ನಾಲ್ಕು ಗಾಲಿಗಳನ್ನು ಬಳಸಿ ಇದನ್ನು ರಚಿಸಿದರು. ಇದು ಆಯಿಲ್ನಿಂದ ಮಾಡಲ್ಪಟ್ಟಿರುವುದು ಈ ರೀತಿಯಾಗಿ ಇದು. ನಂತರ ಮೂರು ಗಾಲಿಯನ್ನಾಗಿ ಇದನ್ನು ವಿಸ್ತರಿಸಿದರು. ಕಾರಣ ಗದ್ದೆಗಳಲ್ಲಿ ಉಳುಮೆ ಮಾಡಲು ಈಸಿಯಾಗಲೆಂದು. ಇದನ್ನು 1896ರಲ್ಲಿ ಕಂಡುಹಿಡಿಯಲಾಯಿತು. 1903ರ ಹಾಟ್ ಪಾರ್ ಎಂಬ 3160 ಅಮೆರಿಕದಲ್ಲಿ ಕಂಡುಹಿಡಿಯಲಾಯಿತು. ಇದು ಎರಡು ಸಿಲಿಂಡರ್ ಇಂಜಿನ್ ಅನ್ನು ಹೊಂದಿದೆ. ಇದು ಆಗಿನ ಕಾಲದಲ್ಲಿ 30ರಿಂದ 60 HP power ಅನ್ನು ಹೊಂದಿತ್ತು. ಇದು ತುಂಬಾ ಶಕ್ತಿಶಾಲಿ ಆದುದರಿಂದ ಆಗಿನ ಕಾಲದಲ್ಲಿ ಹೊಲ ಗದ್ದೆಗಳಲ್ಲಿ ಉಳುಮೆ ಮಾಡಲು ಬಳಸುತ್ತಿದ್ದರು. ಇದನ್ನು 1912ರಲ್ಲಿ ಆವಿಷ್ಕರಿಸಲಾಯಿತು. ಇದರ ಹೆಸರು ಫೋರ್ಡ್ಸನ್ ಮಾಡೆಲ್ F ಅಂತ. USA ಯಲ್ಲಿ ಇದನ್ನು ಕಂಡುಹಿಡಿಯಲಾಗಿದೆ. ಇದು ಈಗಿರುವ ನಿಜವಾದ ಫೋಟೋ ಚಿತ್ರದಲ್ಲಿ ಇದೇ ರೀತಿ ಇತ್ತು ಮೊದಲಿನ ಕಾಲದಲ್ಲಿ. ಹಳೆ ಟ್ರ್ಯಾಕ್ಟರ್ ಗಿಂತ ಇನ್ನು ಇಂಪ್ರೂವ್ ಮಾಡಿದ್ದಾರೆ. ಟೈರ್ ಗಳಿಗೆ ಬಟನ್ ಅನ್ನು ಹಾಕುವುದರಿಂದ ಇದು ಮೊದಲ ಟ್ರ್ಯಾಕ್ಟರ್ ಗಿಂತ ವೇಗವಾಗಿ ಹಾಗೂ ಶಕ್ತಿಶಾಲಿ ಆಗಿರುತ್ತದೆ. ಹಾಗೂ ಇದಕ್ಕೆ ಇಂಜಿನ್ ಕವರ್ ಕೂಡ ಲೇಪನ ಮಾಡಿದ್ದಾರೆ ಈಗಿನ ಆಧುನಿಕ ಟ್ರ್ಯಾಕ್ಟರ್ ತರಹ. ಇದನ್ನು ಮೂರು ಚಕ್ರಗಳಾಗಿ ವಿಂಗಡಿಸಿದ್ದಾರೆ ಹಾಗೂ ಟೈರ್ನ ಬಟನ್ನಲ್ಲಿ ಕೆಲವು ಬದಲಾವಣೆಯನ್ನು ತಂದಿದ್ದಾರೆ. ಇದನ್ನು 1928ರಲ್ಲಿ ಕಂಡು ಹಿಡಿಯಲಾಯಿತು. ನೆಕ್ಸ್ಟ್ ಪಾರ್ಟಲ್ಲಿ ತುಂಬಾನೇ ಒಳ್ಳೆಯ ವಿಡಿಯೋವನ್ನು ತರಲಿದ್ದೇನೆ. Okay, bye.